ನನ್ಗೆ ಹೊಟ್ಟೆ ಉರಿತಾ ಇದೆ.
ಅವರೆಲ್ಲ ಊರಿಗೆ ಹೊರಟಿರೋದು.
ನಮ್ಮ ಹೆಣ್ಮಕ್ಳನ್ನ ಕೇಳೂ ಇಲ್ಲ, ಹಂಗೆ ಅವ್ರವರೇ ಟ್ರಿಪ್ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ.
ಇವರೆಲ್ಲ ಯಾಕೆ ಇಷ್ಟೊಂದು ಸಂತೋಷವಾಗಿದ್ದಾರೆ ಗೊತ್ತಾ? ಅವರೆಲ್ಲ ಅವ್ರ ಹೆಂಡತಿರನ್ನ ಮನೇಲಿ ಬಿಟ್ಟು ಬಂದಿದ್ದಾರೆ.
ನಾನಿಲ್ಲ, ನಾನಿಲ್ಲ,
ನೋಡಿ ನೋಡಿ,
ನಾವೆಲ್ಲ ಇದ್ರಲ್ಲಿ ನಾವಿಲ್ಲ, ನಾವಿಲ್ಲ, ನಾವಿಲ್ಲ.
ನಾನು ಅದರಲ್ಲಿ ಇಲ್ಲ.
ಎನರ್ಜಿ ತುಂಬಿ ತುಳುಕಾಡ್ತಿರುತ್ತೆ ಅದಕ್ಕೆ.
ಅವರೆಲ್ಲ ನೋಡ್ತಾರೆ ಗಾರ್ಡನರ್ಸ್, ನಾವು ಹಿಂಗ್ ಬರಲ್ಲ ಕೆಲ್ಸಕ್ಕೆ.
ಏ ಬೇಡ ಇದು. ಈಗ ಗಂಟೆ ಎಷ್ಟು?
ಈಗ ಗಂಟೆ ಒಂದು ಎರಡು ಮೂರು ನಾಲ್ಕು ಐದು ಆರು ಗಂಟೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನೇನು ಗೊತ್ತಾ, ರೂಪಾ ಮತ್ತು ಆಲಾಪನ ಮನೆಯಲ್ಲೇ ಬಿಟ್ಟು ನಾನು ಮಾತ್ರ, ಅಂದರೆ ನಾನು ಮಾತ್ರ ಅಲ್ಲ, ನನ್ನ ಜೊತೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತಾರು ಜನ ಬಾಯ್ಸ್ ಟ್ರಿಪ್ ಹೋಗ್ತಾ ಇದ್ದೀವಿ.
ಬಾಯ್ಸಾ?
ಹೆಂಡ್ತೀರಿಲ್ಲ ಅಂದರೆ ಗಂಡಸರು ಎಲ್ಲ ಬಾಯ್ಸ್ ಆಗ್ಬಿಡ್ತಾರೆ. ಅಲ್ಲಲ್ಲ, ಮೆನ್, ಆಲ್ ಮೆನ್ ಎಲ್ಲರೂ ವೆಕೇಶನ್ ಹೋಗ್ತಾ ಇದ್ದೀವಿ.
Correct.
ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತೀವಿ, ಈ ಟ್ರಿಪ್ಪಲ್ಲಿ ಹೇಗೆ ಮಜಾ ಮಾಡ್ತೀವಿ ಎಲ್ಲ ನೀವು ನೋಡ್ಬೋದು. ಈ ವ್ಲಾಗಲ್ಲಿ ಬರೀ ನಾನು ಮಾತ್ರ ಇರ್ತೀನಿ. ನನ್ನ ಜೊತೆಗೆ ನಮ್ಮ apartment ಬಾ <laughs> S gang gang ಇರ್ತಾರೆ, men gang ಇರ್ತಾರೆ.
Gang. Boys gang ಅಲ್ಲ, men gang, uncles gang.
ಮೂಡೇ ಹೊರಟೋಯ್ತಪ್ಪ ಹೊರಡೋಕ್ಕೆ. ಇಲ್ಲ ಇಲ್ಲ, ಫುಲ್ ಮಜಾ ಮಾಡ್ತೀವಿ. ನಾವೆಲ್ಲಿಗೆ ಹೋಗ್ತೀವಿ, ಹೇಗೆ ಮಜಾ ಮಾಡ್ತೀವಿ ಎಲ್ಲ ನೋಡೋಣ ಬನ್ನಿ.
Let's start the vlog. Come on, Prashant.
ನನ್ನನ್ನು ಬಿಡೋದಕ್ಕೆ ಈಗ ROOPA PRABHAKAR ಮತ್ತೆ ಆಲಾಪ್ ಬರ್ತಾ ಇದ್ದಾರೆ. ಹೇಗೆ ಅಂದ್ರೆ, ಮಕ್ಕಳನ್ನ ಟ್ರಿಪ್ ಕಳಿಸ್ಬೇಕಾದ್ರೆ ಪೇರೆಂಟ್ಸ್ ಬಿಡ್ತಾರಲ್ಲ, ಆ ಥರ ಇವತ್ತು ನನ್ನನ್ನು ಬಿಡೋದಕ್ಕೆ ಅಮ್ಮ ಮಗ ಬರ್ತಾ ಇದ್ದಾರೆ.
Hello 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 hello, ಅವೆಲ್ಲ ಏನೂ ಇಲ್ಲ. ಇವರೇನೋ ಇವ್ರ ಟ್ರಿಪ್ ಬಾಯ್ಸ್ ಟ್ರಿಪ್ ಹೊರಟ್ಬಿಟ್ರೆ ನಾವೆಲ್ಲ ಫುಲ್ ಬೇಜಾರು ಮಾಡ್ಕೊಳ್ತೀವಿ ಅಂತೆಲ್ಲ ಅನ್ಕೊಂಡಿದ್ದಾರೆ. ಎಂಥದ್ದು ಇಲ್ಲ, ನಮ್ಗಿದು ಮೀ ಟೈಮ್, ಅಮ್ಮ ಮಗನ ಟೈಮ್ ಅಲ್ವೇನೋ? ಹೌದು.
ಅಮ್ಮ ಮಗ ಏನ್ ಮಾಡ್ತಾರೆ ಅಂತ ಏನಾದ್ರು ವ್ಲಾಗ್ ಮಾಡ್ತು ಅಂದ್ರೆ ಅದು ತೋರಿಸ್ತೀವಿ.
ಇಲ್ಲಪ್ಪ, ನೋ ವ್ಲಾಗ್, ಯಾಕಂದ್ರೆ ಕ್ಯಾಮ್ರಾ ಇವ್ರು ಎತ್ಕೊಂಡು ಹೋಗ್ತಿದ್ದಾರೆ. so vlog ಇಲ್ಲ, ಬಟ್ ಮಜಾ ಮಾಡಿ.
Yes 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 ಓಕೆ, ಬನ್ನಿ ಹೋಗೋಣ.
ಓಕೆ, ಎಲ್ಲಿ ಅಂತ ನಾನು ವಿಷಯ ಬಿಡಲ್ಲ ಇವಾಗ.
Hello hello hello,
Hi.
ಹತ್ತು ರೂಪಾಯಿ ಹತ್ತು ರೂಪಾಯಿ, ಹತ್ತಿ ಹತ್ತಿ. ಹಲೋ
It's an honour to be telecasted.
hello, ಹೇಗೆ ಅನ್ನಿಸ್ತಾ ಇದೆ ಅವರೆಲ್ಲ ಊರಿಗೆ ಹೊರಟಿರೋದು?
ನನಗೆ ಹೊಟ್ಟೆ ಉರಿತಾ ಇದೆ. ನಮ್ಮ ಹೆಣ್ಮಕ್ಳನ್ನ ಕೇಳೂ ಇಲ್ಲ, ಹಂಗೆ ಅವ್ರವರೇ ಟ್ರಿಪ್ ಪ್ಲಾನ್ ಮಾಡ್ಕೊಂಡು ಹೋಗಿದ್ದಾರೆ.
ನಾವೆಲ್ಲ ರೆಡಿ ಆಗಿದ್ದೀವಿ ಹೊರಡೋದಕ್ಕೆ.
ಏ ಫೋನ್ ಮಾಡಮ್ಮ.
ನೋಡಿ ಎಲ್ಲರೂ ಹೆಂಗಿದ್ದಾರೆ, ಫುಲ್ ಗ್ಯಾಂಗ್ ಇಲ್ಲಿದ್ದಾರೆ. ಎಲ್ಲರೂ ಹಾಯ್ ಅನ್ನಿ ಇಲ್ಲಿಗೆ. ಹಾಯ್.
ಏ ನಾವು ನಾವು
ಹಾ,
ಆರ್ಗನೈಸರ್ ಆರ್ಗನೈಸರ್
ಆರ್ಗನ್ ರೈಸರ್ ಎಲ್ಲಿ?
ಅರ್ಗನ್ ರೈಸರ್.
ನಾವೇ ಕಾಣಿಸೋದು. ನವೀನ್ ಶೆಟ್ಟಿ ಎಲ್ಲ ಬಚ್ಚಿಟ್ಕೊಂಡ್ಬಿಟ್ರು.
ಏ ಕಾಣಿಸ್ತಾ ನೋಡಿ ಅಲ್ಲಿ ಮೇಲೆ.
ಎಲ್ಲ ನೋಡ್ತಾವ್ರು.
ಗಾಡಿ ಎಳಿತಲ್ಲ.
ಅಂಕಿತ್ ಗಟ್ಟಿಗಿಟ್ಕೊ.
ಅಲ್ಲ, ಜನ ಎಲ್ಲ ನೋಡ್ತಾರೆ.
ಅವರೆಲ್ಲ ನೋಡ್ತಾರೆ ಗಾರ್ಡನರ್ಸ್, ನಾವು ಹಿಂಗ್ ಬರಲ್ಲ ಕೆಲ್ಸಕ್ಕೆ.
ನಾವೆಲ್ಲರೂ ಫಸ್ಟ್ ಕ್ಯಾಬಲ್ಲಿ ಹೋಗೋಣ ಅನ್ಕೊಂಡ್ವಿ. ಆಮೇಲೆ ಬೇಡ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಟೂ not seven ಗಾಡಿ ತರಿಸಿ ಅದರಲ್ಲಿ ಎಲ್ಲರೂ ಕುರಿಗಳು ಸರ್ ಕುರಿಗಳು ಅನ್ನೋ ಥರ ಎಗುರ್ಕೊಂಡು ಹೋದ್ವಿ. ಅಲ್ಲಿಂದ ಹೋಗಿ ದೊಡ್ಡ ಕಲ್ಸಂದ್ರ ಮೆಟ್ರೋ ಸ್ಟೇಷನಲ್ಲಿ ಇಳಿದ್ವಿ. ಹೇಗಿತ್ತು?
ಸೂಪರ್
ಸೂಪರ್
ಆಗಿತ್ತು, ಸಕ್ಕತ್ತಾಗಿತ್ತು.
ಸಖತ್ತಾಗಿತ್ತಾ?
ಬೊಂಬಾಟ್ ಬೊಂಬಾಟ್.
ನನಗಂತೂ ನಾವೆಲ್ಲ ಹೀಗೆ ಬ್ಯಾಗ್ಗಳು ನೇತಾಕೊಂಡು ಇಷ್ಟೊಂದು ದೊಡ್ಡ ಗುಂಪು ಹೋಗ್ತಾ ಇರೋದು ನೋಡಿದ್ರೆ ನನಗೆ ನನ್ನ ಸ್ಕೂಲ್ ಡೇಸಲ್ಲಿ ಹೋಗ್ತಾ ಇದ್ದೀನಿ ಅಂತ ಟ್ರಿಪ್ಪೇ ನೆನಪಿಗೆ ಬರ್ತಾ ಇದೆ. ಆದರೆ ಇಲ್ಲಿ ಒಂದೇ ಒಂದು ಚೇಂಜು ಏನು ಗೊತ್ತಾ, ನಾವುಗಳು ಮಾಡೋ ಅಂಥ ಚೇಷ್ಟೆಗೆ ನಮ್ಮನ್ನೆಲ್ಲ ಸೈಲೆಂಟ್ ಮಾಡೋ ಅಂಥ ಮ್ಯಾಮ್ಗಳಿಲ್ಲ ಅಷ್ಟೇ. ಮೆಜೆಸ್ಟಿಕ್ ಬಂದಿದ್ದೀವಿ. ಸೊ ಆಯಿತು, ಚೆನ್ನಾಗಾಯಿತು. ಮೆಟ್ರೋಲ್ ಬಂದ್ವಿ. ಇವಾಗ ಇನ್ನೊಂದು ಟ್ರೈನ್ ಹತ್ತಾ ಇದ್ದೀವಿ. ನಾವು ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ, ಹೇಗಿದೆ ಆ ಜಾಗ ಎಲ್ಲ ನಮ್ಮ ವಿಡಿಯೋ ನೋಡ್ತಾ ಇರಿ, ಸಿಗುತ್ತೆ. ನೋಡಿ, ನಮ್ಮ ಫುಲ್ ಟೀಮ್ ಇಲ್ಲಿದ್ದಾರೆ, ಎಲ್ಲ ನಿಂತಿದ್ದಾರೆ. ಎಲ್ಲರದು ಇಂಟ್ರೊಡಕ್ಷನ್ ಇಂದ ಹಿಡಿದು ಎಲ್ಲದು ಆಮೇಲೆ ಕೊಡ್ತೀನಿ.
Attendance, attendance.
ಈಗ ಅಟೆಂಡೆನ್ಸ್ ತಗೊಳ್ತಾ ಇದ್ದಾರೆ.
Ankit, Rajesh, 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 Rajesh,
attendance. ಹಾ ಹಾ ನೆಕ್ಸ್ಟ್ ಅಚ್ಯುತ್. ಹಾ, ನಮ್ಮ ಟ್ರೈನ್ ಬಂತು, ಅದೇ ರಿವರ್ಸ್ ಬರ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ನಮ್ಮ ಟ್ರೈನ್ ಬಂತು, ಅದೇ ರಿವರ್ಸ್ ಬರ್ತಾ ಇದೆ. ನಾವೆಲ್ಲ ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ. ಕಾಫಿ ಕುಡಿದು ಟ್ರೈನ್ ಹತ್ತೀವಿ. ನೋಡಿ, ಇವರು ನಮ್ಮವರೇ ಇಲ್ಲಿ ಕೂತಿದ್ದಾರೆ. ಇವರೇ ನಮ್ಮವರು, ಇವರೇ ನಮ್ಮವರು. ಏನೋ ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಹ್ಮ್, ಗೋಲಿ ಸೋಡಾ. ಹಾ ನೋಡಿ, ಇವರು ನಮ್ಮವರೇ, ಇವರು ನಮ್ಮವರೇ, ಇವರೇ ನಮ್ಮವರು. ಓ, ನಮ್ ಟ್ರೈನ್ ಹೊರಟು ಹೊರಟೆ.
ಎಸ್, ಹೊರಟಿದೆ, ಸಿಗೋಣ ಎಲ್ಲರೂ.
ನಾವ್ ಎಲ್ಲಿಗೆ ಹೋಗ್ತೀವಿ ಅಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗತ್ತೆ. ಏನ್ ಅನ್ನಿಸ್ತಾ ಇದೆ ಇವಾಗ? ತುಂಬಾ ಖುಷಿ ಆಗಿದ್ದೀರಲ್ಲ?
ಇದು ನಮ್ಮ ಬಿಗ್ ಬಾಸ್ ಮನೆ ಇದ್ದಂಗೆ ಅನಿಸ್ತಾ ಇದೆ. ಇಲ್ಲಿ ಒಬ್ಬೊಬ್ರು ಒಂದೊಂದು ವಿಚಿತ್ರವಾದ ಕ್ಯಾರೆಕ್ಟರ್, ವಿಚಿತ್ರ ವಿಚಿತ್ರ ಒಬ್ಬೊಬ್ರು ಮ್ಯಾಗ್ನಿಫಿಷಿಯಂಟ್ ಎಲ್ಲರೂ.
ಏನು ಹ್ಯಾಪಿ ಆಗಿದ್ದೀರಲ್ಲ? ಏನು
ಸಿಕ್ಕಾಪಟ್ಟೆ ಹ್ಯಾಪಿ. ಫಸ್ಟ್ ಡೇ ಅಲ್ವಾ, ಎಲ್ಲ ಹ್ಯಾಪಿ ಆಗಿರುತ್ತೆ.
ಎಲ್ಲ ಮೂಲಕ
ಎನರ್ಜಿ ತುಂಬಿ ತುಳುಕಾಡ್ತಿರುತ್ತೆ. ಅದಕ್ಕೆ ಆವಾಗಲೇ ಒಂದು ತುಳುಕ್ತಾ ಆಯ್ತು ಇಲ್ಲಿ.
ಕಾರಣಕರ್ತ ಇವನೇ.
Happy starting, but happy ending ಹೆಂಗ್ ಗೊತ್ತಿಲ್ಲ.
ಇವರೆಲ್ಲ ಯಾಕೆ ಇಷ್ಟೊಂದು ಸಂತೋಷವಾಗಿದ್ದಾರೆ ಗೊತ್ತಾ? ಅವರೆಲ್ಲ ಅವ್ರ ಹೆಂಡತಿರನ್ನ ಮನೇಲಿ ಬಿಟ್ಟು ಬಂದಿದ್ದಾರೆ.
ನಾನಿಲ್ಲ ನಾನಿಲ್ಲ
ನೋಡಿ ನೋಡಿ,
ನಾವೆಲ್ಲ ಇದ್ರಲ್ಲಿ ನಾವಿಲ್ಲ ನಾವಿಲ್ಲ ನಾವಿಲ್ಲ.
ನಾನು ಅದರಲ್ಲಿ ಇಲ್ಲ, ನಾನು ಅದರಲ್ಲಿ ಇಲ್ಲ.
ಅವರಿದ್ದಾರೆ, ನಗ್ತಾ ಇದ್ದಾರೆ.
ಅವ್ರು ಒಳಗಡೆಯಿಂದ ಎಸ್ ಎಸ್ ಅಂತಿದ್ದಾರೆ, ಸ್ಪಂದಿಸ್ತಾ ಇದ್ದಾರೆ, ಸ್ಪಂದಿಸ್ತಾ ಇದ್ದಾರೆ ಎಲ್ಲರೂ.
ನೋಡ್ತಾ ಇದ್ದಾರೆ ನಿಮ್ಮ ಹೆಂಡತಿ ನೆಕ್ಸ್ಟ್ ವಿಡಿಯೋ.
ಮಾಡಿ ಅವರ ಹೆಂಡತಿ ಖುಷಿಯಾಗಿದ್ದಾರೆ.
Most happiest person.
ನಾನು ಕಳಿಸ್ತೀನಿ ಶೋಮಾ, ನೋಡಿ ಇವ್ರನ್ನ.
ನೋಡಿ ಅಲ್ಲಿ ಮಧುರೋಡೆ ಮಧುರೋಡೆ ಹೋಯ್ತು. ಸಗದಾಗಿದೆ.
ಈ ಜರ್ನಿ ನಮ್ಗೆ ಹಳೆ ನಮ್ಮ ಕಾಲೇಜ್ ನೆನಪು ಮೆಲುಕಾಕತ್ತೆ.
ಎಸ್.
ಸೊ ಆದ್ರೂ ನಾವು ಡಿಸ್ಟೆನ್ಸ್ ಅಲ್ಲಿ ನಿಂತ್ಕೊಂಡು
ಅವಾಗ ಇಲ್ಲಿ ಮುಂದೆ ಹೋಗಿ ಕೂತ್ಕೊಳ್ತಾ ಇದ್ವಿ, ಇವಾಗ ಡಿಸ್ಟೆನ್ಸ್ ಅಲ್ಲಿ ನಿಂತಿದೀವಿ.
ಇಲ್ಲೇ ಎಂಜಾಯ್ ಮಾಡ್ಕೊಂಡು ಸಮಯನ ಕಳೀತಾ ಇದೀವಿ.
ಎಲ್ಲರೂ ಊಟ ಮಾಡ್ತಾ ಇದ್ದಾರೆ.
ರೈಲ್ವೆ ಭೋಜನವನ್ನು ಸವಿತಾ ಇದ್ದಾರೆ. ಹಾಗೆ ಒಂದ್ಸಲಿ ವೀಕ್ಷಿಸಿ.
Cheers.
ಹೇಗಿದೆ ಈಗ?
ತುಂಬಾ ಚೆನ್ನಾಗಿದೆ. ಚಿಕನ್ ಅಲ್ಲ ಅದು ಎಗ್ಗು.
ಚಿಕನ್
ಚಿಕನ್ ಮೊದಲೇ ಅದು ನೀವು ತಿಂದಿದ್ದು.
ಚಿಕನ್ ಮರಿ ಟೇಸ್ಟ್ ಚೆನ್ನಾಗಿದೆಯಾ ಈಗ?
ಸಖತ್ತಾಗಿದೆ.
ಟೇಸ್ಟ್ ತುಂಬಾ ಚೆನ್ನಾಗಿದೆ, ಯಾಕಂದ್ರೆ ಹೊಟ್ಟೆ ಹೊಟ್ಟೆ ಹಸಿದ್ರಿಂದ
ಹಾ? ಹೊಟ್ಟೆ ಹರಿತಾ ಇರೋದ್ರಿಂದ ಟೇಸ್ಟ್ ಚೆನ್ನಾಗಿದೆ. ಇದು ವೆಜ್ಜಾ? ನೀವು ಚಪಾತಿ ತಗೊಳ್ತಾ ಇದ್ದೀರಾ?
ವೆಜ್ ವೆಜ್ ಚಪಾತಿ ಜೊತೆ ಚಪಾತಿ ಜೊತೆ ಅದ ಸಾಂಬಾರ್ ಹಾಕಿದ್ದಾರೆ, ಗೊತ್ತಾಗ್ತಿಲ್ಲ.
ಚಪಾತಿ ಜೊತೆ ಏನಿದೆ? ಚೆನ್ನಾಗಿದೆಯಾ?
ಚೆನ್ನಾಗಿದೆ, ಪರವಾಗಿಲ್ಲ
ಪರವಾಗಿಲ್ಲ. ಇವಾಗ ಜನ ಟ್ರೈ ಮಾಡ್ಬೋದಾ?
ಚಿಕನ್ಗಿಂತ ಮುಂಚಿತ್ತು.
ಚಿಕನ್ಗಿಂತ ಮುಂಚಿತ್ತು ಎಗ್ ಚೆನ್ನಾಗಿದೆಯಾ ನಿಮ್ಗೂ?
ಇದು ವೆಜ್ ಎಗ್ ಮೈ ಬಿರಿಯಾನಿ. ಇದು
ವೆಜ್ ಎಗ್ ಬಿರಿಯಾನಿನ ಅವ್ರು ವೆಜ್ ಜೊತೆಗೆ ಒಂದು ಎಗ್ ಇಟ್ಕೊಂಡಿದ್ದಾರೆ. ಜನ ಎಲ್ಲ ಟ್ರೈ ಮಾಡ್ಬೋದಾ?
ಎಲ್ಲರೂ ಟ್ರೈ, ಪ್ರತಿಯೊಬ್ಬರು ಟ್ರೈ ಮಾಡಿ, ತುಂಬಾ ಚೆನ್ನಾಗಿದೆ.
ಇದೇ ಟ್ರೈನು.
ಅವನು ಫಸ್ಟ್ ಬಂದು ಕೇಳ್ತಾನೆ, ಬಿಡ್ಬೇಡಿ, ಅವನ ಹತ್ರ ತಗೊಳ್ಳಿ.
ಗಿರೀಶ್ ಅವ್ರನ್ನ ಕೇಳಿ.
ಗಿರೀಶ್ ಅವರು ಹೆಲ್ದಿ ಫುಡ್.
ಮನೆ ಊಟನೇ ಸರ್ ಇದು.
ಮನೆ ಊಟನಾ?
ಮನೆ ಊಟ ಸರ್.
ಚೆನ್ನಾಗಿದೆಯಾ?
ಯಾರ ಮನೆ ಊಟ? ಚೆನ್ನಾಗಿದೆ. ಮನೆ ಊಟನೇ ಸರ್.
ಹಂಗಾರೆ ಬಿಡಿ ಸರ್, ಚೆನ್ನಾಗೇ ಇರುತ್ತೆ.
ಚೆನ್ನಾಗಿದೆ ಅಂತ ಹೇಳಿ ಇನ್ನೊಂದ್ಸತಿ.
ಬೊಂಬಾಟಾಗಿದೆ ಸರ್.
ನಿಮ್ಮ ಮನೆ ಊಟ ಚೆನ್ನಾಗಿದ್ಯಾ?
ನಮ್ಮ ಮನೆ ಊಟ ಬೊಂಬಾಟಾಗಿದೆ ಸರ್.
ಅವ್ರ ಹೆಂಡತಿ ನೋಡ್ತಾ ಇರ್ತಾರೆ ಅಂತ ಅವರು ನಿಜ ಹೇಳ್ತಾ ಇಲ್ಲ.
ಖಂಡಿತ ಅವ್ರಿಗೆ ಮುಂದ್ ಮ- ಮನೇಲಿ ಬೀಳುತ್ತಲ್ಲ ಇಲ್ಲ ಅಂದ್ರೆ ವಾಪಸ್ ಮನೆಗೆ ಹೋಗ್ಬೇಕು ಅವರು.
ಪದೇ ಬೀಳುತ್ತೆ ಸರ್, ಇಲ್ಲ
ನೋಡಿ, ಈಗ ಕುಣಿಗಲ್ ಬಂದಿದ್ದೀವಿ.
ಕುಣಿಗಲ್ ಬಾಯ್ಸ್ ಎಲ್ಲ ಇಲ್ವಲ್ಲ, ಕುಣಿಗಲ್ ಸವಿಸ್ತಾ ಇದೀವಿ.
ಕುಣಿಗಲ್ ಬಾಯ್ಸ್.
ಕುಣಿಗಲ್ ಬಾಯ್ಸ್ ಇಲ್ಲಿದ್ದಾರೆ. ಕುಣಿಗಲ್ ಸ್ಟೇಷನ್ ಇದು. ನೀವು ಹೇಳಿ ನಾವು ಯಾವ ಊರಿಗೆ ಹೋಗ್ತಾ ಇದೀವಿ ಅಂತ. ಇದು ಒಂದು ಸ್ಟೇಷನ್ನು. ನಾವೆಲ್ಲ ಬೆಳಗ್ಗೆ ಬೆಳಗಿನ ಜಾವ ಒಂದು ಏಳು ಗಂಟೆ ಹಂಗೆ ತಲುಪ್ತೀವಿ. ಸೊ ಇವಾಗ ಕುಣಿಗಲ್. ನಿಮ್ಗೇನಾದ್ರು ಗೊತ್ತಾಯ್ತು ಅಂದರೆ ನಾವು ಯಾವ ಊರಿಗೆ ಹೋಗ್ತಾ ಇದೀವಿ ಅಂತ ಕಮೆಂಟ್ ಮಾಡಿ, ಸೊ that ನಮಗೂ ಗೊತ್ತಾಗತ್ತೆ.
ಮುಂದೆ ಇರುತ್ತೆ ನಾಯಂಡಹಳ್ಳಿ.
<laughs> ಕುಣಿಗಲ್ನಿಂದ ನೆಕ್ಸ್ಟ್ ನಾಯಂಡಹಳ್ಳಿಗೆ ಹೋಗ್ತೀವಂತೆ. ನೋಡಿ, ಕಾಣಿಸ್ತಾ ಕುಣಿಗಲ್. ಈಗ ಗಂಟೆ ಎಷ್ಟು?
ಈಗ ಗಂಟೆ ಒಂದು ಎರಡು ಮೂರು ನಾಲ್ಕು ಐದು ಆರು ಗಂಟೆ.
ನಾವೀಗ ಕೆಲವೇ ಕ್ಷಣಗಳಲ್ಲಿ ಹಾಸನ ತಲುಪಲಿದ್ದೀವಿ. Thank you.
ತಲುಪಿದ್ದೀವಿ.
ತಲುಪಿದ್ದೀವಿ.
ಹಾಸನ್ ಬನ್ನಿ, ಒಂದು ಟೀ ಕುಡಿಯಕ್ಕೆ ಬಂದಿದ್ದೀವಿ. ಎಲ್ಲರೂ ಬೇಗ ಬರಬೇಕಂತೆ. ಏನು ಸಿಗುತ್ತೋ ನೋಡ್ತಾ ಇದ್ದೀವಿ. ನಾವೇ ಇಪ್ಪತ್ತು ಜನ ಬಂದು ನಿಂತಿದ್ದೀವಿ. ಬೇಗ ಬೇಗ ಟೀ ಕುಡ್ಕೊಂಡು ಮತ್ತೆ ಹೊರಡ್ತೀವಿ. ಇವರು ಲೇಟಾಗಿ ಬಂದರು, ಹತ್ತಿದ್ದಾರೆ. ನಿಮ್ಮ ಬಗ್ಗೆ ಎಲ್ಲ ಹೇಳಿ ಒಂಚೂರು. ಇವ್ರ ಹೆಸರು ವಸಿಷ್ಠ ಅಂತ.
ಚೈತನ್ಯ ವಸಿಷ್ಠ ಅಂತ, ರೋಹನ್ ಆಕೃತಿಯಲ್ಲಿ ಇರೋದು. ನಮ್ಮ ಪ್ರಶಾಂತ್ ಅಣ್ಣ ನೇಬರು, ನಾವು ಅವರು ಎಲ್ಲ ನೇಬರ್ಸು. ಸೊ ಬೇಸಿಕಲಿ ನಾವು ಮೈಸೂರವರು, ಬಟ್ ರೋಹನ್ ಆಕೃತಿ ಸೆಟ್ಲ್ ಆಗಿರೋದು.
ಅಷ್ಟೇ, ಗೊತ್ತಾಯ್ತಲ್ವಾ? ಇವಾಗ ನಾವು ಹಾಸನದಲ್ಲಿದ್ದೀವಿ. ಮುಂದೆ ನೋಡೋಣ ಎಲ್ಲೆಲ್ಲಿ ಹೋಗ್ತೀವಿ ಅಂತ. ಬನ್ನಿ, ಟೀ ಕುಡಿಯೋಣ ಬೇಗ ಬೇಗ. ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಗೇನಾದರೂ ಗೊತ್ತಾಯಿತು ಅಂದರೆ ಕಮೆಂಟ್ ಮಾಡಿ. ಇವಾಗ ನಾವು ಈಗ ಬೆಳಗ್ಗೆ ನಾಲ್ಕೂವರೆ, ನಾವು ಉಡುಪಿಲಿ, ಉಡುಪಿ ನಾಲ್ಕೂವರೆ ಉಡುಪಿ. ಏನು ನಾನು ಒಬ್ಬನೇ ಇದ್ದೀನಿ ಅನ್ಕೊಂಡ್ರಾ? ಎಲ್ಲರೂ ತಾಚಿ. ಟ್ರೈನಲ್ಲಿ ನನಗೆ ಕಾಣಿಸಿರುವಂಥ ಬಿಗ್ ಅಡ್ವಾಂಟೇಜ್ ಏನು ಗೊತ್ತಾ? ರಾತ್ರಿ ಮಲ್ಕೊಂಡ್ರೆ ಗೊರ್ಕೆ ಸೌಂಡೇ ಕೇಳಿಸಲ್ಲ. ಇದ್ರ ಬಗ್ಗೆ ನಿಮ್ಮ ಕಮೆಂಟ್ ಹಾಕಿ. ರಾತ್ರಿ ಚೆನ್ನಾಗಿ ಎಲ್ಲರೂ ಹರಟೆ ಹೊಡೆದು ಮಲ್ಕೊಂಡ್ವಿ. ಅದು ಎಷ್ಟೊತ್ತು ಮಲ್ಕೊಂಡ್ವಿ ಅನ್ನೋದೇ ಗೊತ್ತಿಲ್ಲ. ಇನ್ನು ಸೂರ್ಯನೇ ಹುಟ್ಟಿಲ್ಲ, ಎಲ್ಲರೂ ಎದ್ದು ಕೂತಿದ್ದೀವಿ ಈಗ.
Morning.
Good morning.
Morning, ಶುಭೋದಯ.
ಕಾಣಿಸ್ತಾ ಇಲ್ಲ.
Good morning.
Morning. Good morning. Morning. ಇಲ್ಲಿಬ್ರು ಕೂತಿದ್ದಾರೆ, ಎದ್ದಿದ್ದಾರೆ ಈಗ ತಾನೇ. ಸೊ ಎದ್ದಿರೋರ್ನ ಇಂಟ್ರಡ್ಯೂಸ್ ಮಾಡೋಕ್ಕೆ ಬಂದಿದ್ದೀನಿ ಇಲ್ಲಿ. ಓಕೆ.
ಏ ನಮಸ್ಕಾರ.
ನಮಸ್ಕಾರ ರವಿ ಅವರು, ನೀವೇನ್ ಮಾಡ್ತೀರಾ ಅಂತ ಹೇಳಿ.
ಈಗ ನಾನು ಸದ್ಯಕ್ಕೆ ಎದ್ದಿದ್ದಕ್ಕೆ ಹೋಗೋಣ ಅಂತ ಇದ್ದೀನಿ. ಈಗ
ಸದ್ಯಕ್ಕೆ ಜೀವನದಲ್ಲಿ
ನಾನು ಎದ್ದಿ ಎದ್ದು ಇಳಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ, ಆದ್ರೆ ಇಳಿಯಕ್ ಆಗ್ತಾ ಇಲ್ಲ ನನ್ನ ಕೈಲಿ. ಮೈ ಕೈ ಎಲ್ಲ ಕಿತ್ಕೊಂಡು ಹೋಗಿದೆ. ಈಗ ಸುಮ್ಮನೆ ಶಾಸ್ತ್ರಕ್ಕೆ ಮಲಗಿದ್ದಷ್ಟೇ, ನಿದ್ದೆ ಏನು ಬಂದಿಲ್ಲ ಸ್ವಾಮಿ.
ಓಕೆ, ಆಮೇಲೆ ಫುಲ್ ರೆಸ್ಟ್, ಈ ವೀಕೆಂಡ್.
ಆಮೇಲೆ ಫುಲ್ ರೆಸ್ಟ್.
ಓ ಸೂಪರ್. ನಿಮ್ಮ ಹೆಸರು?
Hitender.
Hitender. Hitender, ನೀವೇನ್ ಮಾಡ್ತೀರಾ?
I am a corporate film maker.
ಓ ನೋಡಿ, ಕಾರ್ಪೊರೇಟ್ ಫಿಲ್ಮ್ ಮೇಕರ್ ನಮ್ಮ ಜೊತೆಗೆ ಇದ್ದಾರೆ ಅವರು, corporate film maker. Chetan
Sir ನಮಸ್ತೆ.
ಏನ್ ಮಾಡ್ತೀರಾ?
I S G ಅಂತ ಕಂಪ್ನಿಲಿ I T ಲೀಡಾಗಿ ಕೆಲಸ ಮಾಡ್ತೀನಿ.
ವಿನಾಯಕ್.
ವಿನಾಯಕ್, ನೀವೇನ್ ಮಾಡ್ತೀರಾ?
ನಾನು ಕಾರ್ಪೊರೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತೀನಿ, ಜೀವನನ ಚೆನ್ನಾಗಿ ಬದುಕ್ತೀನಿ.
ವಿಶ್ವನಾಥ್ ಪಾಟೀಲ್.
ನೀವೇನ್ ಮಾಡ್ತೀರಾ ಸರ್?
ನಾವು ಕೆಲಸ ಮಾಡ್ತೀವಿ ಸರ್ ಕಾರ್ಪೊರೇಟ್ ಅಲ್ಲಿ.
ಎಲ್ಲ ಕಾರ್ಪೊರೇಟ್ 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 ಕಾರ್ಪೊರೇಟ್.
ಒಳ್ಳೆ ವೀಕೆಂಡ್ ಸಿಕ್ಕಿದೆ, ಜಾಲಿ ಫ್ರೆಂಡ್ಸ್ ಇದ್ದಾರೆ, ಮೂರ್ ದಿವಸ ಎಲ್ಲ ಬಂದ್ ಮಾಡ್ಬಿಟ್ಟು ಶುರು ಮಾಡ್ಕೊಳ್ಳೋದಷ್ಟೇ.
ಅದು
ರಿವೀಲ್ ಮಾಡ್ಬಿಡಿಪ್ಪ ನಾವೆಲ್ಲ ಹೋಗ್ತಿದೀವಿ ಅಂತ. ಸದ್ಯಕ್ಕೆ ಬಂಟಕಾಳದಲ್ಲಿ ಇದೀವಿ.
ಇನ್ನೇನು ಬಂತು ಸ್ಟಾಪು, ಕುಮಟಾ ದಾಟಿದ್ವಿ. ಸದ್ಯದಲ್ಲೇ ಹೇಳ್ತೀವಿ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. Next five minutes will be there.
ಎಲ್ಲರೂ ನೋಡಿ,
ಇಳಿಯೋದಕ್ಕೆ ರೆಡಿ ಆಗಿದ್ದಾರೆ.
ಇಳಿಯಲು ರೆಡಿ ಆಗಿದ್ದಾರೆ.
Two minutes.
One two three. ಇವರಿಗೆ ಎಂತ journey, super! We landed in Gokarna.
Oh,
finally ಬಂದ್ವಿ.
ಎಲ್ಲಿಗೆ ಬಂದ್ವಿ?
Gokarna.
Gokarna.
Yes,
finally.
Yes. Hello, enjoy ಮಾಡಕ್ ರೆಡಿನಾ? ಎಲ್ಲಿ? Yes.
Good morning.
Good morning.
Platform ಅಲ್ಲಿ ನೋಡಿದ್ದೀವ್ರೆಲ್ಲ.
ಇವರು ಇಷ್ಟು ಜನನ ಕರ್ಕೊಂಬರಕ್ಕೆ ಮಾಡಿದ್ದಂತ ಮೈನ್ ಎಫರ್ಟ್ ಅಂಕಿತ್ ಅವರು. ಎಸ್, ಜೈ. ಇನ್ನೊಂದ್ಸತಿ ಹೇಳೋಣ. ಹಾ, ಬನ್ನಿ ಬನ್ನಿ.
ಬನ್ನಿ ಎಲ್ಲರೂ. ಒನ್ ಟೂ ತ್ರೀ. ಅಂಕಿತ್ ಗೆ ಅಂಕಿತ್ ಗೆ ಅಂಕಿತ್ ಗೆ
ಜೈ, ಜೈ, ಜೈ. ಸೊ ನಾವಿವಾಗ ಗೋಕರ್ಣದಲ್ಲಿ ಬಂದು ಇಳಿದ್ವಿ. ಈಗ ಆಟೋ ಬುಕ್ ಮಾಡಿದ್ದೀವಿ. ಸೊ ಡಿವೈಡ್ ಆಗಿ ಒಂದಷ್ಟು ಜನ ಒಂದೊಂದು ಆಟೋ ಹತ್ಕೊಂಡು ನಾವು ನಮ್ಮ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ನಾವು ಯಾವ ರೆಸಾರ್ಟ್ಗೆ ಹೋಗ್ತೀವಿ, ಅದ್ರ ಬೆಲೆ ಎಷ್ಟು, ಅಲ್ಲಿ ಏನೇನು ಮಾಡ್ತೀವಿ ಎಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಅಲ್ಲಿ ತನಕ ಸಿ you, bye bye.